ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದು ಸ್ವಿಫ್ಟ್ ಡಿಸೈರ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು, ಹೇಳಿ ಸರ್.
ಎಲ್ಲೋ ಬೋರ್ಡ್.
ಹೌದು ಸರ್.
ಮಾಡಲ್ ಎಷ್ಟು?
Sir, two thousand nineteen model, December month vehicle.
Owner?
Single owner.
Documents ಎಲ್ಲ ರನ್ನಿಂಗ್ ಐತಲ್ಲ ಗಾಡಿದು?
ಸರ್, ಎಲ್ಲ ರನ್ನಿಂಗ್ ಮಾಡ್ಕೊಡ್ತೀವಿ. ತ್ರೀ ಮಂತ್ ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಹಾಂ.
F C one two years ಮಾಡಿಸ್ಕೊಡ್ತೀವಿ. Tax running ಇದೆ.
ಟ್ಯಾಕ್ಸ್ ರನ್ನಿಂಗ್ ಇದೆಯಾ?
ಹೌದು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಸರ್ ಇದು ಗಾಡಿ?
ಸರ್, ಗಾಡಿ ರನ್ನಿಂಗು ಒಂದ್ ಲಕ್ಷ ತೊಂಬತ್ತೊಂಬತ್ತು ಸಾವಿರ ಚೇಂಜ್ ಓಡಿದೆ, two lakh.
Engine condition sir ಗಾಡಿದು?
ಸರ್, ಇಂಜಿನ್ ಕಂಡೀಷನ್ ತುಂಬಾ ಚೆನ್ನಾಗಿದೆ. ಟೈಮಿಂಗ್ ಚೇಂಜ್ ಎಲ್ಲ ಮೊನ್ನೆ ಮಾಡಿದೀವಿ.
ಹಾಂ.
ಫ್ರಂಟ್ ಎರಡು ಹೊಸ ಟೈರ್ ಇದೆ.
ಹಾಂ ಹಾಂ
ಬ್ಯಾಕು ಒಂದ್ ಸಿಕ್ಸ್ಟಿ ಪರ್ಸೆಂಟ್ ಇದೆ. Stepney unused.
Features ಏನು ಬರ್ತದೆ ಗಾಡಿದು?
ಸರ್, ಇದು ನಾಲ್ಕು ಪವರ್ ವಿಂಡೋಸ್ ಮತ್ತೆ ಡ್ಯುಯಲ್ ಏರ್ ಬ್ಯಾಗ್ಸ್ ಮತ್ತೆ ಫುಲ್ಲಿ ಲೋಡೆಡ್ ವೆಹಿಕಲ್ ಇದು.
ಫುಲ್ಲಿ ಲೋಡ್ ಇದೆಯಾ?
ಹಾ, ಸ್ಟೇರಿಂಗ್ ಮೌಂಟೆಡ್ ಮತ್ತೆ ಆಂಡ್ರಾಯ್ಡ್ ಇದು, ಸಾರಿ, ಇನ್ಬಿಲ್ಟ್ ಸಿಸ್ಟಮ್ ಮತ್ತೆ ಬ್ಯಾಕ್ ಎ ಸಿ ಎಲ್ಲ ಬರುತ್ತೆ.
ಓಕೆ ಓಕೆ ಇದು ಡೆಂಟು ಸ್ಕ್ರಾಚಸ್ ಏನಿಲ್ಲ ಗಾಡಿಯಲ್ಲ?
ಹಾ. ಏನ್ ಸರ್?
ಡೆಂಟು ಸ್ಕ್ರಾಚಸ್ ಏನಿಲ್ಲ ತಾನೆ ಗಾಡಿ?
ಇಲ್ಲ ಇಲ್ಲ ಸರ್, ಒರಿಜಿನಲ್ ಗಾಡಿ ಸರ್ ಇದು, ನೋ ಆಕ್ಸಿಡೆಂಟ್.
ಎಲ್ಲಿ ಬರ್ತದೆ ಲೊಕೇಶನ್ ಸರ್ ಇದು ಗಾಡಿ?
ಸರ್, ಬೆಂಗಳೂರಲ್ಲಿ ಎಂಟನೇ ಮೈಲಿ ಹತ್ರ ಇದೆ ಸರ್ ಗಾಡಿ.
ಬೆಂಗಳೂರು ಎಂಟನೇ ಮೈಲಿ ಐತಣ್ಣ?
ಹೌದು.
ಲೋನ್ ಗೀನ್ ಏನಿಲ್ಲ ಗಾಡಿ ಮೇಲೆ?
ಏ, ಲೋನ್ ಇದೆ, ಲೋನ್ ಕ್ಲಿಯರ್ ಮಾಡ್ಬಿಟ್ಟು ಕೊಡ್ತೀವಿ.
ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾ, ಲೋನ್ ಒಂದ್ ಲಕ್ಷ ಚೇಂಜ್ ಇದೆ.
ಹಾಂ.
ಕ್ಲಿಯರ್ ಮಾಡ್ಕೊಡ್ತೀವಿ. ಲೋನ್ ಆಪ್ಷನ್ ಬೇಕಾದ್ರೂ ಕೊಡ್ತೀವಿ.
ಲೋನ್ ಆಪ್ಷನ್ ಐತಾ?
ಹಾ, ಲೋನ್ ಆಪ್ಷನ್ ಅಂದ್ರೆ ಅದ್ ಲೋನ್ ಕ್ಲಿಯರ್ ಮಾಡಿ ಬೇಕಾದ್ರೆ ಲೋನ್ ಮಾಡಿಸ್ಕೊಡ್ತೀವಿ ಅಲ್ಲಿ.
ನೀವೇ ಮಾಡಿಸ್ಕೊಡ್ತೀರಾ?
ಹೌದೌದು.
ಓಕೆ ಓಕೆ ಲೊಕೇಶನ್ ಬೆಂಗಳೂರಲ್ಲಿ ಇರೋದು?
ಹೌದು ಸರ್, ಹೌದು.
ರೇಟ್ ಎಷ್ಟು ಹೇಳ್ತೀರಾ ಸರ್ ಗಾಡಿದು?
ಸರ್, ರೇಟು ನಾವು ಆರು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತೀವಿ, ಹೆಚ್ಚು ಕಮ್ಮಿ ಕೊಡ್ತೀವಿ.
ಸಿಕ್ಸ್ ಟ್ವೆಂಟಿ ನೆಗೋಷಿಯಬಲ್.
ಹೌದು.
ಒಂದು ಲೋನ್ ಎಲ್ಲಿವರೆಗೆ ಆಗ್ತದೆ ಗಾಡಿಗೆ?
ಏನ್ ಸರ್?
ಲೋನ್ ಎಲ್ಲಿವರೆಗೆ ಆಗ್ತದೆ ಗಾಡಿಗೆ?
ಸರ್, ಲೋನ್ ಕಸ್ಟಮರ್ ನಾಲ್ಕು ಲಕ್ಷ ಮಿನಿಮಮ್ ಆಗುತ್ತೆ.
ಹಾಂ ಹಾಂ
ಐಡಿ ಏನಾದ್ರು ಚೆನ್ನಾಗಿದ್ರೆ, ಸಿಬಿಲ್ ಗಿವಿಲ್ ಎಲ್ಲ ಚೆನ್ನಾಗಿದ್ರೆ ಒಂದ್ ನಾಲ್ಕೂವರೆವರೆಗೂ ಟ್ರೈ ಮಾಡ್ಬೋದು.
ನಾಲ್ಕು ನಾಲ್ಕು ಲಕ್ಷ ಲೋನೇ ಆಗ್ತದೆ.
ನಾಲ್ಕು ಲಕ್ಷ ಕನ್ಫರ್ಮ್ ಆಗಿದೆ. ಆಗುತ್ತೆ, ಹೌದು.
ನೀವು ಹೇಳ್ತೀರಾ ಸಿಕ್ಸ್ ಟ್ವೆಂಟಿ ಅಲ್ಲ?
ಹೌದೌದು.
Six okay okay sir ಕಳಿಸ್ತೀನಿ.
ಸಿಕ್ಸ್ ಟ್ವೆಂಟಿ ಹೇಳ್ತೀವಿ, ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
ನಮ್ಮ ಕಡೆ ಯಾರು ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ sir.
Okay sir, okay.
Okay, thank you sir.
Okay sir.